ಗಣೇಶ ಹಬ್ಬದ ಆಚರಣೆ ವೇಳೆ ಪೊಲೀಸ ಇಲಾಖೆ ಹೊರಡಿಸಿರುವ ಇಪ್ಪತ್ತೈದು ಅಂಶಗಳನ್ನು ಪಾಲನೆ ಮಾಡುವುದು ಕಡ್ಡಾಯವಾಗಿದೆ ಎಂದು ಬಾಗಲಕೋಟ ಜಿಲ್ಲೆಯ ಬಾದಾಮಿ ತಾಲೂಕಿನ ಕೆರೂರ ಪಿಎಸ್ಐ ಭೀಮಪ್ಪ ರಬಕವಿ ಹೇಳಿದ್ದಾರೆ.
ಹೌದ್ರಾ? ಹೌದಲ್ಲ? ಇನ್ನೂ ಎರಡು ಮೀಟಿಂಗ್ ಆಗ್ತಾವ. C P I D S P sir ಬರ್ತಾರ, ಒಮ್ಮೆ ಡಿ ಸಿ ಸರ್ ಅಥವಾ ಅಡಿಷನಲ್ ಎಸ್ ಪಿ ಸರ್ ಬರ್ತಾರ. ಆ ಮೀಟಿಂಗ್ ನೀವು ಎಲ್ಲ ಲಾಸ್ಟ್ ಇಪ್ಪತ್ತ ಏಳು ಏಪ್ರಿಲ್ ಇಪ್ಪತ್ತೈದು ಇಪ್ಪತ್ನಾಲ್ಕಕ್ಕೆ ಒಂದು ಮೀಟಿಂಗ್ ಆಗ್ತೈತಿ.
ಗಣೇಶ ಹಬ್ಬ ಆಚರಣೆಯಲ್ಲಿ ಪೊಲೀಸ ಇಲಾಖೆ ಹೊರಡಿಸಿರುವ ಇಪ್ಪತ್ತೈದು ಅಂಶಗಳು ಪಾಲನೆ ಕಡ್ಡಾಯವಾಗಿದೆ. ಹಬ್ಬದಲ್ಲಿ ಕೆರೂರ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಡಿಜೆ ಸೌಂಡ್ ನಿಷೇಧ, ನಿಯಮ ಉಲ್ಲಂಘಿಸಿದ್ದಲ್ಲಿ ಅಂತವರ ವಿರುದ್ಧ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಲಾಗುವುದು ಎಂದಿದ್ದಾರೆ.
ಆ ಸಂದರ್ಭದಲ್ಲಿ ತಾವೆಲ್ಲರೂ ಕಡ್ಡಾಯವಾಗಿ ಅನುಮತಿ ಪಡ್ಕೊಂಡಿರ್ಬೇಕು. ಅಂದ್ರೆ ಹದಿನೆಂಟರಿಂದ ಬರೋ ಸೋಮವಾರದಿಂದ ಈ ನೆಕ್ಸ್ಟ್ ಸೋಮವಾರದಿಂದ ಸಿಂಗಲ್ ವಿಂಡೋ ಸಿಸ್ಟಮ್ ಸ್ಟಾರ್ಟ್ ಆಗತ್ತೆ.
ಕೆರೂರ ಪಟ್ಟಣದ ಪೊಲೀಸ ಠಾಣೆಯ ಗಣೇಶ ಹಬ್ಬದ ಹಿನ್ನೆಲೆಯಲ್ಲಿ ನಡೆದ ಶಾಂತಿ ಪಾಲನೆ ಸಭೆಯಲ್ಲಿ ಅವರು ಮಾತನಾಡಿದ್ದಾರೆ.
ಅಷ್ಟೊತ್ತಿಗೆ ಎಲ್ಲರೂ ಇಪ್ಪತ್ನಾಲ್ಕು ಇಪ್ಪತ್ತೈದು ಬರೋಷ್ಟರಲ್ಲಿ ಎಲ್ಲರೂ ಅನುಮತಿ ತಗೋಬೇಕು.
ಗಣೇಶ ಪ್ರತಿಷ್ಠಾನ ಮಂಡಳಿಯವರು ಪೊಲೀಸ, ಬೆಸ್ಕಾಂ, ಸ್ಥಳೀಯ ಸಂಸ್ಥೆ ಸೇರಿ ಮೂರು ಇಲಾಖೆಗಳಿಂದ ಮೂರ್ತಿ ಪ್ರತಿಷ್ಠಾನ ಅನುಮತಿ, ನಿಗದಿತ ಸಮಯ ಪಾಲನೆ, ಡಿಜೆ ನಿಷೇಧ ಸೇರಿ ಪೊಲೀಸ ಇಲಾಖೆ ಹೊರಡಿಸಿರುವ ಇಪ್ಪತ್ತೈದು ಅಂಶಗಳನ್ನು ಕಡ್ಡಾಯವಾಗಿ ಪಾಲನೆ ಕಡ್ಡಾಯವಾಗಿದೆ.
ಯಾವ್ದಾದ್ರು ಹೊಸದಾಗಿ ಏನಾದರೂ ನೀವು ಸ್ಟಾರ್ಟ್ ಮಾಡ್ತಾ ಇದ್ರೆ ಗಣಪತಿ ಮಂಡಳಿ ಅಂದ್ರೆ ಒಂದು ಹತ್ತು ಜನ ಮೆಂಬರ್ಗಳು ರಿಜಿಸ್ಟರ್ ಮಾಡ್ಕೊಂಡು ಇದು ಮಾಡ್ಕೊಂಡು ಬರ್ಬೇಕು. ಎಲ್ಲಿ ನಿಮ್ಮ ಸ್ಟೇಷನ್ ಬಂದು ಈ ಅನುಮತಿಗೆ ರಿಜಿಸ್ಟರ್ ಮಾಡಿಸ್ಬೇಕು. ಈಗ ನಾ ಇನ್ನ ಈ ಇದನ್ನ ನೀವು ಓಪನ್ ಮಾಡ್ಕೊಂಡು ನಮಗೂ ಇಂಪ್ಯಾಕ್ಟ್ ಆಗ್ತೈತಿ.
ಆಗಸ್ಟ್ ಹದಿನೆಂಟರಿಂದ ಪೊಲೀಸ ಠಾಣೆಯಲ್ಲಿ ಪರವಾನಗಿ ನೀಡಲಾಗುತ್ತದೆ. ಎಸ್ಪಿ, ಡಿವೈಎಸ್ಪಿ ಅವರ ಸಮ್ಮುಖದಲ್ಲಿ ಹಬ್ಬದ ಒಳಗಾಗಿ ಇನ್ನು ಎರಡು ಸಾರ್ವಜನಿಕ ಸಭೆ ನಡೆಸಲಾಗುವುದು ಎಂದರು.
ಇಲ್ಲ ಬೇಡ, ನಮ್ಗೆ ಗೊತ್ತಿಲ್ಲ, ನೀವು ಏನ್ ಮಾಡಿದಿರಿ? ಆಚರಣೆ ಮಾಡಬೇಕಂತ ಹೇಳಿ ಗಣೇಶ ಮಾನ್ಯ ಪಿ ಎಸ್ ಸಾಹೇಬ್ರೆ, ಯಾವುದೇ ಒಂದು ಕಾರ್ಯಕ್ರಮ ನಡೆಸ್ಬೇಕು ಅನ್ನೋದು ನಮ್ಮ ಸರ್ಕಾರದ ಇಚ್ಛೆ ಆಗಿರುತ್ತೆ.
ಪಪಂ ಮುಖ್ಯಾಧಿಕಾರಿ ರಮೇಶ ಮಾಡಬಾಳ ಮಾತನಾಡಿ, ರಸ್ತೆ ಬೀದಿ ದೀಪ ನಿರ್ವಹಣೆ ಬಗ್ಗೆ ಕ್ರಮ ವಹಿಸಲಾಗಿದೆ. ಗಣೇಶ ವಿಸರ್ಜನೆಗೆ ತಾತ್ಕಾಲಿಕ ಹೊಂಡ ನಿರ್ಮಿಸಲಾಗುವುದು ಎಂದರು. ಪಪಂ ಸದಸ್ಯ ವಿಠಲಗೌಡ ಗೌಡರ, ಅಂಜುಮನ್ ಕಮಿಟಿ ಕಾರ್ಯದರ್ಶಿ ಉಮರಪಾರುಕ ಪೆಂಡಾರಿ ಮಾತನಾಡಿ, ಕಾನೂನು ಸುವ್ಯವಸ್ಥೆ ಸಮಸ್ಯೆಗಳು ಉಂಟಾಗದಂತೆ ಪರಸ್ಪರ ಸಹಕಾರದಿಂದ ಹಬ್ಬ ಆಚರಿಸೋಣ ಎಂದರು.
ಭಾರತಿಗೆ ಹೆಸರುವಾಸಿ. ಇಲ್ಲಿ
ಅಪರಾಧ ವಿಭಾಗದ ಪಿಎಸ್ಐ ಐಎಂ ಹಿರೇಗೌಡರ ಮಾತನಾಡಿ, ಹಬ್ಬಗಳ ಸಂಭ್ರಮದಲ್ಲಿ ಯಾವುದೇ ರೀತಿಯ ಗಲಭೆ ಅಥವಾ ವಿವಾದ ಉಂಟಾಗದಂತೆ ಜಾಗೃತಿ ವಹಿಸಿ ಎಂದರು. ಪಪಂ ಉಪಾಧ್ಯಕ್ಷ ಮೋದಿನಸಾಬ ಚಿಕ್ಕೂರ ಮಲ್ಲಪ್ಪ ಹಡಪದ ಯಾಸಿನ ಖಾಜಿ, ಅಂಜುಮನ್ ಕಮಿಟಿ ಅಧ್ಯಕ್ಷ ಮೋದಿನಸಾಬ ದೊಡಕಟ್ಟಿ, ಪ್ರಮುಖರಾದ ಪರಸಪ್ಪಜ್ಜ ಚೂರಿ ಸದಾನಂದ ಮದಿ ಭೀಮಪ್ಪ ಬಾದಾಮಿ ಯಲ್ಲಪ್ಪ ವಡ್ಡರ ಪಿತಾಮರಪ್ಪ ಹವೇಲಿ ಭಾಗಿಯಾಗಿದ್ದರು.
ಪೊಲೀಸ್ ಅನುಮತಿ ಮತ್ತು ಸಮಯದ ನಿರ್ಬಂಧ ಪಾಲನೆ. ಒಂದನೇದು, ಪೊಲೀಸ್ ಹಾಗೂ ಇತರ ಸಂಬಂಧಿತ ಇಲಾಖೆಗಳ ಲಿಖಿತ ಅನುಮತಿ ಇಲ್ಲದೆ ಗಣೇಶ ಹಬ್ಬದ ಆಚರಣೆ ಕಾರ್ಯಕ್ರಮ ಅಥವಾ ಮೆರವಣಿಗೆ ನಡೆಸಬಾರದು. ಯಾವುದೇ ಕಾರಣಕ್ಕೂ ರಾತ್ರಿ ಹನ್ನೊಂದು ಮೂವತ್ತು ಗಂಟೆ ಹನ್ನೊಂದು ಮೂವತ್ತು ಗಂಟೆಯ ನಂತರ ಯಾವುದೇ ಮೆರವಣಿಗೆಯನ್ನು ನಡೆಸ ನಡೆಸಲು ಅನುಮತಿಸಲಾಗದು. ಈ ಸಮಯದ ನಂತರ ನಡೆಯುವ ಯಾವುದೇ ಡಿಜೆಗೆ ಯಾವುದೇ ಅನುಮತಿ ಇಲ್ಲ. ಅದನ್ನ ತಾವು ತಾವು ದಯವಿಟ್ಟು ಎಲ್ಲರೂ ನೆನಪಲ್ಲಿ ಇಟ್ಕೊಳ್ಳಿ. ಹದಿನೆಂಟನೇ ತಾರೀಕು ಸಿಂಗಲ್ ವಿಂಡೋ ಸ್ಟಾರ್ಟ್ ಆಗ್ತದೆ. ಅದಕ್ಕಿಂತ ಮುಂಚೆ ಇನ್ನೊಂದು ಮುಂದಿನ ರವಿವಾರ ಇನ್ನೊಂದು ಮೀಟಿಂಗ್ ಆಗ್ತೈತಿ. ಅಂದ್ರೆ ಹದಿನೇಳನೇ ತಾರೀಕು ಇನ್ನೊಂದು ಮೀಟಿಂಗ್ ಐತಿ. ಹದಿನೇಳನೇ ತಾರೀಕು ಮೀಟಿಂಗ್ ಒಳಗೆ ಎಲ್ಲರೂ ಇದಕ್ಕಿಂತ ಹೆಚ್ಚಿಗೆ ಜನ ಬರ್ಬೇಕು. ಅದಕ್ಕೆ C P I D S P sir ಬರ್ತಾರ. ಯಾರ್ಯಾರು ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡ್ರು ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತೀವಿ, ನೀವು ಮಾತಾಡ್ಬೇಕು. ಅವಾಗ ಪ್ರತಿಯೊಬ್ಬರಿಗೆ ಏನೇನು ಅವಶ್ಯಕತೆ ಐತಿ ಇಷ್ಟು ನೀವು ಅಡ್ವಾನ್ಸ್ ಪ್ರಿಪ್ರೇಷನ್ ಮಾಡ್ಕೊಂಡ್ರಂದ್ರ ನಮಗೂ ಹೆಲ್ಪ್ ಆಗ್ತೈತಿ, ನಿಮಗೂ ಹೆಲ್ಪ್ ಆಗ್ತೈತಿ.
ಇಲ್ಲಿ ಪ್ರತಿ ಹಬ್ಬನೂ ಏನೈತಲ್ಲ, ಪ್ರತಿ ಧರ್ಮದವರು ತಮ್ಮ ತಮ್ಮ ಪರಂಪರೆಯ ಪ್ರಕಾರ ಸಾಂವಿಧಾನಿಕವಾಗಿ ಏನು ಸಂವಿಧಾನ ನಮಗೆ ಅಧಿಕಾರ ಕೊಟ್ಟೈತಿ, ಆ ಅಧಿಕಾರದ ಒಂದ ಇದ್ರ ಮೇಲೆ ಏನೈತಲ್ಲ, ಎಲ್ಲರೂ ಹಬ್ಬಗಳನ್ನ ಆಚರಿಸ್ತಾರ.
ಯಾವುದೇ ಒಂದು ಕಾರ್ಯಕ್ರಮ ಸುಲಲಿತವಾಗಿ ನಡೆಸ್ಬೇಕು ಅನ್ನೋದು ಒಂದು ಸರ್ಕಾರದ ಇಚ್ಛೆ ಆಗಿರತ್ತೆ. ಅದು ಸಾರ್ವಜನಿಕರು ಕೂಡ ಅವಶ್ಯವಾಗಿರೋದು. ಇಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಪೊಲೀಸ್ ಇಲಾಖೆಯವರು ಪಟ್ಟಣದಲ್ಲಿ ಆತು ಮತ್ತು ನಮ್ಮ ಠಾಣಾ ವ್ಯಾಪ್ತಿಯ ಸುತ್ತಮುತ್ತಲೇ ಬರ್ತಕ್ಕಂಥ ಗಣೇಶ ಚತುರ್ಥಿ ಬಹಳ ಸಂತೋಷದಿಂದ ವಿಜೃಂಭಣೆಯಿಂದ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತಿನ ಈ ಸಭೆಯನ್ನು ಕರೆದಾರ.
ಜಲ್ದಿ ಯಾಕೆ ಪ್ರಾರಂಭ ಆಯ್ತಪ್ಪ ಅಂತಂದ್ರೆ ನಿಮ್ಗೆ ಅವೇರ್ನೆಸ್ ಬರಲಿ ಅಂತೇಳಿ. ವರ್ಷ ವರ್ಷ ಏನಾಗತ್ತೆ, ವರ್ಷ ಗಣಪತಿನ ಇಡ್ತೀವಿ, ವರ್ಷ ಪೊಲೀಸರ ಕಮಿಟಿ ಮೀಟಿಂಗನ್ನು ಮಾಡೇ ಮಾಡ್ತೀವಿ. ನೀವು ಕೇ ಕೇ ಇದರಾಗಿ ಈ ವರ್ಷ ಹೆಚ್ಚಿಗೆ ಬೇರೆ ಈ ಸಭೆಗೆ ಹಾಜರ ಈ ಕಾನೂನು ಅಡಿಯೊಳಗೆ ಗಣಪತಿ ಇಡ್ರಿ, ಕಳಿಸ್ರಿ.